Hi all, welcome back to my channel Kushi's Kitchen. ನಾನು ಭ್ರಮರಾಂಬ. ಇವತ್ತು ಖಾರ ಖಾರವಾದಂಥ ಸ್ಪೈಸಿ ಆನಿಯನ್ ರಿಂಗ್ಸನ್ನು ಸಿಂಪಲ್ ಆಗಿ ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನು ಒಂದೇ ನಿಮಿಷದಲ್ಲಿ ಮಾಡ್ಕೋಬೋದು. ಸೊ ಮೊದಲಿಗೆ ನಾನು ಒಂದು ಈರುಳ್ಳಿಯನ್ನು ಈ ರೀತಿ ರಿಂಗ್ಸ್ ಆಗಿ ಕಟ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊತೀನಿ. ನೋಡಿ, ಈ ರೀತಿ ಸಣ್ಣದಾಗಿ ರಿಂಗ್ಸ್ ಮಾಡಿಕೊಂಡು ಇಟ್ಕೋಬೇಕು. ಈಗ ಇದಕ್ಕೆ ಈರುಳ್ಳಿ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ವಾಶ್ ಮಾಡಿ ಮತ್ತೊಂದು ಬೌಲ್ಗೆ ಹಾಕಿ ಇಟ್ಕೋಬೇಕು. ಸ್ಪೈಸಿಯಾಗಿ ವೆಜ್ ಆಗಲಿ ನಾನ್ ವೆಜ್ ಆಗಲಿ ಅದರ ಜೊತೆಗೆ ಸೈಡ್ ಡಿಶ್ ಆಗಿ ತಿನ್ನಲಿಕ್ಕೆ ಬಹಳ ಟೇಸ್ಟಿಯಾಗಿರುತ್ತೆ. ಸೊ ಈಗ ನಾನು ಆನಿಯನ್ ರಿಂಗ್ಸನ್ನು ವಾಶ್ ಮಾಡಿ ಒಂದು ಬೌಲ್ಗೆ ಹಾಕಿಟ್ಟಿದ್ದೀನಿ. ಇದಕ್ಕೆ ಈಗ ಸ್ಪೈಸಸನ್ನು ಹಾಕ್ಕೊಳ್ಳೋಣ. ಒಂದು ಕಾಲು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, ರುಚಿಗೆ ತಕ್ಕಂತೆ ಉಪ್ಪು, ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕ್ಕೋಬೇಕು. ಇಂಗ್ರೀಡಿಯೆಂಟ್ಸ್ ಇಷ್ಟೇ. ಈಗ ಇದನ್ನು ಸ್ಪೈಸಸ್ ಎಲ್ಲ ಆನಿಯನ್ಸ್ಗೆ ಹಿಡಿಯುವಂತೆ ಮಿಕ್ಸ್ ಮಾಡ್ಕೋಬೇಕು. ಸಿಂಪಲ್ ಆಗಿ ಚಪಾತಿ ಮಾಡಿಕೊಂಡು ಈ ಆನಿಯನ್ಸನ್ನು ಚಪಾತಿ ಒಳಗಡೆ ಇಟ್ಟು ರೋಲ್ ರೀತಿ ಮಾಡಿಕೊಂಡು ತಿಂದ್ರೂ ಸಹ ಅಷ್ಟೇ ಕ್ರಂಚಿಯಾಗಿರುತ್ತೆ, ತಿನ್ನಲಿಕ್ಕೂ ಭಾಳ ಟೇಸ್ಟಿ ಅನಿಸುತ್ತೆ. ಅಥವಾ ವೆಜ್ ಆಗಲಿ ನಾನ್ ವೆಜ್ ಆಗಲಿ ಇದನ್ನು ಮಾಡಿಕೊಂಡು ತಿನ್ಕೋಬೋದು. ಅಷ್ಟೇ. ಈ ಸಿಂಪಲ್ ರೆಸಿಪಿ ಇಷ್ಟ ಆಗಿದ್ದರೆ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನೋಟಿಫಿಕೇಷನ್ ಅನ್ನೋದು ತಲುಪುತ್ತೆ. ಸಪೋರ್ಟ್ ಮಾಡಿ.